ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೀತಾ ಮಾತಾಡ್ತಿದ್ದೀನಿ. ಕನಕದಾಸರ ಜಯ ಜಯಂತಿ ಪ್ರಯುಕ್ತ ನಾನು ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವಾಗ ಮತ್ತೆ ಕನಕದಾಸರ ಸಾಹಿತ್ಯ ರಚನೆ ಯಾವ ರೀತಿ ಇತ್ತು ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ತಾ ಹೋಗೋಣ. ಕನಕದಾಸರು ಸಾಹಿತ್ಯದ ವಿವಿಧ ಪ್ರಕಾರಗಳಾದಂತಹ ಕೀರ್ತನೆಗಳು, ಸುಳಾದಿಗಳು, ಉಗಾಭೋಗಗಳು ಕನ್ನಡ ಸಾಹಿತ್ಯ ಲೋಕಕ್ಕೆ ಅರ್ಪಿಸುವ ಅರ್ಪಿಸುವುದಲ್ಲದೆ ಸಂಗೀತ ಪ್ರಪಂಚಕ್ಕೆ ತನ್ನದೇ ಆದಂತಹ ಕೊಡುಗೆಯನ್ನು ಮುಂಡಿಗೆಗಳ ರೂಪದಲ್ಲಿ ನೀಡಿದ್ದಾರೆ. ಸುಮಾರು ಮುನ್ನೂರ ಹದಿನಾರು ಕೀರ್ತನೆಗಳು ಹಾಗೂ ಇನ್ನಿತರ ಸಾಹಿತ್ಯ ಮಾತ್ರ ಲಭ್ಯವಾಗಿರುವುದನ್ನು ನಾವು ಕಾಣಬಹುದಾಗಿದೆ. ಅವರ ಐದು ಮುಖ್ಯ ಕಾವ್ಯಕೃತಿಗಳು ಇಂತಿವೆ. ಆ ಕಾವ್ಯಕೃತಿಗಳನ್ನು ತಿಳಿದುಕೊಳ್ಳೋದಕ್ಕಿಂತ ಮುಂಚಿತವಾಗಿ ಕನಕದಾಸರ ಜಯಂತಿಯನ್ನು ನಾವು ಆಚರಣೆ ಮಾಡ್ತಿದ್ದೀವಿ. ಯಾವಾಗ ಅಂದರೆ ಗುರುವಾರ ಮೂವತ್ತು ನವೆಂಬರ್ ನಂದು ಆಚರಣೆಯನ್ನು ಎಲ್ಲ ಕಡೆಯೂ ಕೂಡ ರಾಜ್ಯದಾದ್ಯಂತ ನಾವು ಆಚರಣೆಯನ್ನು ಮಾಡ್ತಾ ಹೋಗ್ತೀವಿ, ಆಚರಣೆಯನ್ನು ಮಾಡ್ತಿರ್ತೀವಿ. ಅದ್ರ ಜೊತೆಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಗೀತಾಂಜಲಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತೀರಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇರ್ತೀನಿ. ಬನ್ನಿ ಹಾಗಾದರೆ ಕನಕದಾಸರ ಸಾಹಿತ್ಯ ರಚನೆಯಲ್ಲಿ ಯಾವುದು ಐದು ಮುಖ್ಯ ಕಾವ್ಯಕೃತಿಗಳನ್ನು ನಾವು ನೋಡೋಣ. ಮೊದಲನೇದು ಮೋಹನ ತರಂಗಿಣಿ, ಎರಡನೇದು nalacharithre, ಮೂರನೇದು ರಾಮಧಾನ್ಯ ಚರಿತ್ರೆ, ನಾಲ್ಕನೇದು ಹರಿಭಕ್ತಿ ಸಾರ, ಐದನೇದು ನೃಸಿಂಹಸ್ತವ ಅಂತ. ಇದು ದೊರೆತಿಲ್ಲ ಅಂತ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಈಗ ಫಸ್ಟ್ ಒನ್ನು ಮೋಹನ ತರಂಗಿಣಿ, ಇದು ಒಂದು ಕೃತಿ, ಕಾವ್ಯಕೃತಿಯನ್ನು ನಾವು ನೋಡ್ತಾ ಹೋಗ್ಬೋದು. ತುಂಬ ಅದ್ಭುತವಾಗಿ ಇವರು ಏನು ಮಾಡಿದ್ದಾರೆ, ಕಾವ್ಯಕೃತಿಯನ್ನು ಬರೆದಿದ್ದಾರೆ. ಇದರಲ್ಲಿ ಮೋಹನ ತರಂಗಿಣಿಯು ನಲವತ್ತೆರಡು ಸಂಧಿಗಳಿಂದ ಕೂಡಿದ್ದು, ಸಾಂಗತ್ಯದಲ್ಲಿ ರಚಿಸವಾಗಿರುವ ರಚಿತವಾಗಿರುವ ಎರಡು ಸಾವಿರದ ಏಳ್ನೂರ ತೊಂಬತ್ತೆಂಟು ಪದ್ಯಗಳಿವೆ. ಹಾಗೆ ಮೋಹನ ತರಂಗಿಣಿಯಲ್ಲಿ ಕನಕದಾಸರು ಕೃಷ್ಣ ಚರಿ ಕೃಷ್ಣ ಚರಿತ್ರೆಯನ್ನು ಹೇಳುತ್ತಾ ತಮ್ಮ ಆ ಅಧಿರಾಜ ಕೃಷ್ಣದೇವರಾಯನನ್ನೇ ಕೃಷ್ಣನಿಗೆ ಹೋಲಿಸುತ್ತಾರೆ. ಅವರ ದ್ವಾರಕಾಪುರಿ ಸ್ವಯಂ ವಿಜಯನಗರವೇ ಆಗಿರುವುದು ಇತಿಹಾಸದಿಂದ ತಿಳಿದು ಬರುತ್ತದೆ. ಇಲ್ಲಿ ಮೋಹನ ತರಂಗಿಣಿ ಅಥವಾ ಕೃಷ್ಣ ಚರಿತ್ರೆ ಎಂಬ ಈ ಕಾವ್ಯದಲ್ಲಿ ಕನಕದಾಸರ ಸಮಕಾಲೀನ ಜೀವನ ಚಿತ್ರಗಳು ಹಾಗೂ ಪೌರಾಣಿಕ ಕಥೆಗಳು ಅಚ್ಚಗನ್ನಡದಲ್ಲಿ ನಿರೂಪಿತವಾಗಿವೆ. ದಣ್ಣಾಯಕನಾಗಿ ಕನಕ ಆಗಾಗ್ಗೆ ರಾಜಧಾನಿ ವಿಜಯನಗರಕ್ಕೆ ಹೋಗಬೇಕಾಗಿತ್ತು. ವಿಜಯನಗರ ಸಾಮ್ರಾಜ್ಯದ ರಾಜವೈಭವ, ರಾಜಸಭೆ, ರಾಜಪರಿವಾರದ ಸರಸ ಸಮ್ಮಾನ, ಶೃಂಗಾರ ಜೀವನ, ಜಲಕ್ರೀಡೆ, ಹೋಕುಳಿಯಾಟ, ನವರಾತ್ರಿ, ವಿಜಯನಗರದ ಪುರರಚನೆ, ಉದ್ಯಾನವನ, ಪ್ರಜೆಗಳ ವೇಷಭೂಷಣ, ರಾಜ್ಯದ ಯುದ್ಧ ವಿಧಾನ ಇತ್ಯಾದಿಗಳು ಅವನ ಮನಸೂರೆಗೊಂಡಿದ್ದವು. ಕವಿ ಮನಸ್ಸಿನ ಕನಕ ತನ್ನ ಅನುಭವವನ್ನೆಲ್ಲ ಬರಹ ರೂಪಕ್ಕೆ ತಂದ ಆ ಬರಹವೇ ಇಂದು ನಮಗೆ ಲಭ್ಯವಿರುವ ಮೋಹನ ತರಂಗಿಣಿ.
ಈ ಮೋಹನ ತರಂಗಿಣಿ ಕನಕನ ಯೌವನ ಕಾಲದಲ್ಲಿ ರಚಿತವಾದಂತಹ ತರಂಗಿಣಿಯ ಒಡಲಲ್ಲಿ ಯುದ್ಧದ ವರ್ಣೆಗ ವರ್ಣನೆಗಳು ಹೆಚ್ಚೆನ್ನಬಹುದು. ಹಾಗೆ ಯಾಕೆಂದರೆ ಕನಕ ಕನಕದಾಸರು ಸ್ವತಃ ಕಲಿಯಾಗಿದ್ದವನೇ ತಾನೇ. ಹಂಪಿಯ ಪತನವನ್ನು ಸಾವಿರದ ಏಳ್ನೂರ ಅರವತ್ತೈದು ಹಂಪಿಯ ಪತನವನ್ನು ಸಹ ಕನಕ ನೋಡಿದ್ದರು. ಅಂದರೆ ಕನಕದಾಸರು ಹಂಪಿಯ ಪತನವನ್ನು ನೋಡಿದರು ಅಂತ ಹೇಳಿ ಹೇಳ್ತಾರೆ. ಹಾಗೆ ಶಂಬರಾಸುರ ವಧೆ, ಬಾಣಾಸುರ ವಧೆ, ಹರಿಹರ ಯುದ್ಧ, ಹೀಗೆ ವೀರರಸ ರೌದ್ರರಸ ಕಾವ್ಯದಲ್ಲಿ ಮೈಳೈಸಿವೆ. ಅಂದರೆ ಆ ಹಂಪಿಯ ಪತನವನ್ನು ಯಾವ ರೀತಿ ಅವ್ರು ನೋಡಿದ್ರು, ಅದನ್ನು ಯಾವ ರೀತಿ ಅವರು ಕಾವ್ಯದಲ್ಲಿ ವರ್ಣನೆಯನ್ನು ಮಾಡಿದ್ದಾರೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಸೋಮಸೂರ್ಯ ವೀಥಿಯ ಇಕ್ಕೆಳಲ್ಲಿ ಹೇಮ ನಿರ್ಮಿತ ಸೌಧದೋಳಿ ರಮಣೀಯತೆ ರಮಣೀಯತೆ ವೆತ್ತ ಕಳಸದಂಗಡಿ ಹಿರ್ದು ವಾ ಮಹಾದ್ವಾರಕ ಪುರದೆ. ಹೋರಂತೆ ಮರಕಾಲರು ಹಡಗಿನ ವ್ಯವಹಾರದಿ ಗಳಿಸಿದ ಹಣವ ಭಾರ ಸಂಖ್ಯೆಯಲ್ಲಿ ತೂಗುವರು ಬೇಡಿದರೆ ಕೂ ಬೇರಂಗೆ ಕೊಡವ ಕೊಡವರು. ಹೀಗೆ ಕಾವ್ಯದಲ್ಲಿ ಏನು ಮಾಡ್ತಾರವರು ವರ್ಣನೆಯನ್ನು ಮೋ ಯಾವುದರಲ್ಲಿ ಮೋಹನ ತರಂಗಿಣಿಯಲ್ಲಿ ಇವರು ತಿಳಿಸ್ತಾ ಹೋಗ್ತಾರೆ. ಅಂದರೆ ಮೋಹನ ತರಂಗಿಣಿ ಎಂಬ ಕಾವ್ಯದಲ್ಲಿ ಏನೇನನ್ನು ತಿಳಿಸ್ಕೊಡ್ತಾರೆ ಅಂದರೆ ರಾಜ ಪರಿವಾರದ ಸರಸ ಆಗಿರ್ಬೋದು, ರಾಜ ವೈಭವದ ಆಗಿರ್ಬೋದು, ರಾಜಸಭೆ ಆಗಿರ್ಬೋದು, ವಿಜಯನಗರದ ಪುನರ್ರಚನೆ ಆಗಿರ್ಬೋದು, ಉದ್ಯಾನವನ ಆಗಿರ್ಬೋದು, ಪ್ರಜೆಗಳ ವೇಷಭೂಷಣ ಯಾವ ರೀತಿ ಇತ್ತು ಅನ್ನೋದಾಗಿರ್ಬೋದು, ರಾಜ್ಯದ ಯುದ್ಧ ವಿಧಾನ ಯಾವ ರೀತಿ ಇತ್ತು, ಹೀಗೆ ಹಲವಾರು ವಿಷಯಗಳನ್ನು ಇಟ್ಕೊಂಡು ಏನು ಮಾಡಿದ್ದಾರೆ ಕನಕದಾಸರ ಯೌವನ ಕಾಲದಲ್ಲಿ ರಚಿಸಲ್ಪಟ್ಟಂತಹ ಮೋಹನ ತರಂಗಿಣಿ ಎಂಬ ಕಾವ್ಯವನ್ನು ಇವರು ವರ್ಣನೆಯನ್ನು ಮಾಡಿರೋದನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಹೀಗೆ ಎರಡನೇದು ಯಾವುದು ಅಂದರೆ ನಳಚರಿತ್ರೆ. ನಳಚರಿತ್ರೆ ಅಂದರೆ ನಳಚರಿತ್ರೆಯು ಒಂಬತ್ತು ಸಂಧಿಗಳಿಂದ ಕೂಡಿದ್ದು ಭಾಮಿನಿ ಸತ್ಪದಿಯಲ್ಲಿ ರಚಿ ರಚನೆಯಾಗಿರುವ ನಾನ್ನೂರ ಎಂಬತ್ತೊಂದು ಪದ್ಯಗಳಿವೆ. ಮಹಾಭಾರತದಂತಹ ರಾಷ್ಟ್ರ ಮಹಾಕಾವ್ಯಕ್ಕೆ ಪ್ರೇರಣೆಯಾದ ಉಜ್ವಲ ಆರ್ಯ ಆರ್ಯತರ ಪ್ರೇಮಕತೆ, ನಳದಯಮ ನಳ ದಮಯಂತಿಯರ ಕತೆ, ಹೀಗೆ ಹದಿಮೂರು ಶತಮಾನದಲ್ಲಿ ನಳಚಂಪುವಿಗಿಂತ ಈ ನಳಚರಿತ್ರೆ ಹೃದಯ ಸ್ಪರ್ಶಿಯಾದ ಚಿತ್ರಣಗಳಿಂದ, ಚಿರಂತನ ಪ್ರೇಮದ ಕಥನದಿಂದ, ಅಶ್ಲೀಲತೆಯ ಸೋಂಕಿಲ್ಲದ ಶೃಂಗಾರ ವರ್ಣನೆಯಿಂದ ಶೋಭಿಸುತ್ತಾ ಇಂದಿಗೂ ಕೂಡ ಅತ್ಯಂತ ಜನಪ್ರಿಯವಾಗಿದೆ ಅಂತ ನಾವಿಲ್ಲಿ ಹೇಳ್ಬೋದು. ಹಾಗೆ ನಳ ಮತ್ತು ದಮಯಂತಿಯರು ಹಂಸದ ಮೂಲಕ ಪ್ರೇಮ ಸಂದೇಶಗಳನ್ನು ಕಳಿಸುವುದು, ಅವರ ಸಂತೋಷ, ಆಮೋದ, ಪ್ರಮೋದ, ನಂತರದ ಕಷ್ಟಕಾಲ ಹಾಗೂ ಅದರ ನಂತರದ ಪುನರ್ಮಿಲನ, ಹೀಗೆ ಎಲ್ಲರಿಗೂ ಈ ಕತೆ ಚಿರಪರಿಚಿತ.
ಅಷ್ಟೇ ಅಲ್ಲದೆ ಕಷ್ಟಕಾಲದಲ್ಲಿ ಕಾಡಿನಲ್ಲಿ ಮಲಗಿರುವಾಗ ದಮಯಂತಿಯನ್ನು ಕುರಿತು ನಳ ಲಲಿತ ಹೇಮದ ತೂಗ ಮಂಚದ ಒಳೆವ ಮೇಲ್ವಸಿನಲ್ಲಿ ಮಲಗು ಲಲನೆಗೀ ವಿಧಿ ಬಂದಿದೆ ಹಾ ಎನ್ನುತ್ತಾ ಬೀಸಿಸುವುದು ಐದು ಮತ್ತು ಎರಡು. ಹೀಗೆ ನಳಚರಿತ್ರೆಯಲ್ಲಿ ಕರುಣರಸಕ್ಕೆ ಪ್ರಾಧಾನ್ಯತೆಯನ್ನು ಇದೆ. ಇನ್ನು ನಳಚರಿತ್ರೆಯಲ್ಲಿನ ಶೃಂಗಾರ ರಸದ ಬಗ್ಗೆ ಹೇಳುವುದಾದರೆ ಅದು ಪ್ರೌಢ ಶೃಂಗಾರ ಎನ್ನಬಹುದೇನೋ. ಅಲ್ಲಿ ಮೋಹನ ತರಂಗಿಣಿಯಲ್ಲಿ ಅದು ಕಣ್ಣು ಕುಕ್ಕುವ ಶೃಂಗಾರ ಆದರೂ ಅದು ಹುಳು ಸಾರಿ ಹುಳಿ ಮಾವಿನಂತೆ ಹಂಚಿ ತಿನ್ನಲಾಗದು, ಮುಕ್ತವಾಗಿ ಚರ್ಚಿಸಲಾಗದು. ಹಾಗೆ ನಳಚರಿತ್ರೆಯ ಶೃಂಗಾರವಾದರೆ ಮಲ್ಲಿಗೆ ಮಾವಿನ ಹಾಗೆ ಮಧುರ ರುಚಿ, ಮಧುರ ಸುವಾಸನೆ. ಹೀಗೆ ಅವರೇನು ಮಾಡ್ತಾರೆ ಅಂದರೆ ನಳಚರಿತ್ರೆಯನ್ನು ವರ್ಣನೆಯನ್ನು ಮಾಡ್ತಾ ಹೋಗ್ತಾರೆ. ಇದನ್ನು ಎಷ್ಟು ಶೃಂಗಾರಮಯವಾಗಿ ವರ್ಣನೆಯನ್ನು ಕನಕದಾಸರು ಮಾಡಿದ್ದಾರೆ ಈ ಕೃತಿಯಲ್ಲಿ, ಕಾವ್ಯದಲ್ಲಿ ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಹೋಗಬೇಕಾಗುತ್ತೆ. ಅಂದರೆ ನಳ ಮತ್ತು ದಮಯಂತಿಯರ ಹಂಸದ ಮೂಲಕ ಪ್ರೇಮ ಸಂದೇಶಗಳನ್ನು ಕಳಿಸ್ತಿದ್ರು ಅನ್ನೋ ಒಂದು ಕಲ್ಪನೆ ಆಗಿರ್ಬೋದು, ಅಥವಾ ಆ ರಸಮಯವಾದಂತಹ ಹಂಸದ ಪ್ರೇಮ ಕಥೆಗಳನ್ನು, ಸಂದೇಶಗಳನ್ನು ಯಾವ ರೀತಿ ನಳಚರಿತ್ರೆಯಲ್ಲಿ ಕನಕದಾಸರು ಬರೆದಿದ್ದಾರೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ತಾ ಹೋಗಬೇಕಾಗುತ್ತೆ. ನೆಕ್ಸ್ಟು ಮೂರನೇದು ರಾಮಧಾನ್ಯ ಚರಿತ್ರೆ. ಇದು ಒಂದು ನಿಮಗೆ ಕಾವ್ಯವನ್ನು ನಾನು ಸ ಸ್ವಲ್ಪ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಇದು ಏನು ರಾಮಧಾನ್ಯ ಚರಿತ್ರೆ ಅಂದರೆ ಅಲ್ಲಿ ಏನು ತಿಳಿಸ್ಕೊಡುತ್ತೆ ಆ ಕತೆ, ಸಾರಿ ಆ ಕಾವ್ಯ ನಿಮಗೆ, ಆ ಕೃತಿ ನಿಮಗೆ ಯಾವ ರೀತಿ ತಿಳಿಸ್ಕೊಡುತ್ತೆ ಅನ್ನೋದನ್ನ ಸ್ವಲ್ಪ ಮಾಹಿತಿಯನ್ನು ನಾನು ನೀಡ್ತಾ ಹೋಗ್ತೀನಿ. ಇಲ್ಲಿ ರಾಮಧಾನ್ಯ ಚರಿತ್ರೆ ಅಂದರೆ ಭಾಮಿನಿ ಷಟ್ಪದಿಯಲ್ಲಿ ರಚಿತವಾಗಿರುವಂತಹ ನೂರ ಐವತ್ತಾರು ಪದ್ಯಗಳನ್ನು ಒಳಗೊಂಡಿದೆ. ಈ ಕೃತಿಯಲ್ಲಿ ಧನಿಕರ ಆಹಾರ ಧಾನ್ಯ ಅಕ್ಕಿ ಹಾಗೂ ಕೆಳವರ್ಗದವರ ಆಹಾರ ಧಾನ್ಯವೆಂದು ಪರಿಭಾವಿಸಲಾಗಿರುವ ರಾಗಿಯ ನಡುವಿನ ಸಂಭಾಷಣೆಯ ಮೂಲಕ ರಾಗಿ ಹೇಗೆ ತನ್ನ ಔದನ್ಯ ಔನ್ನತ್ಯವನ್ನು ಸಾಬೀತುಪಡಿಸುತ್ತದೆ ಹಾಗೂ ರಾಮಧಾನ್ಯವೆಂಬ ಹೆಸರು ಪಡೆಯುತ್ತದೆ ಎಂಬುದನ್ನು ಇಲ್ಲಿ ನಿರೂಪಿಸಲಾಗಿದೆ. ಇದರಲ್ಲಿ ಯುದ್ಧದ ಸನ್ನಿವೇಶ ಇಲ್ಲವಾದರೂ ಕೂಡ ವೀರರಸದ ಮಾತುಗಳಿಗೇನೂ ಕೊರತೆ ಇಲ್ಲ. ನುಡಿಗೆ ಏಸದ ಬಂಡ ನಿನ್ನೊಳು ಕೊಡುವರೆ ಮಾರುತ್ತರವ ಕಡುಜಡವಲ, ನಿನ್ನೊಡನೆ ಮಾತೇಕೆ ಹೆಣದ ಬಾಯಿಗೆ ತುತ್ತು, ನೀ ನ ನೀ ನನಹೆ ನಿನ್ನ ಜನ್ಮ ನಿರರ್ಥಕವಲ, ಎಲ್ಲವೂ ನೀನೆಲೆಹೆಯೋ ನಿನ್ನಯ ಬಳಗದ ಬಳಗವದು ಮುಂತಾದ ಮಾತುಗಳಲ್ಲಿ ಕನಕದಾಸರು ರಾಗಿಯ ನೆಪ ಹಿಡಿದು ತಮ್ಮದೇ ಆತ್ಮಕಥೆಯನ್ನು ಹೇಳುತ್ತಿರುವಂತೆ ತೋರುತ್ತದೆ. ಸಮಾಜದ ಮೇಲ್ವರ್ಗದವರ ಆಹಾರ ಧಾನ್ಯ ಭತ್ತ ಹಾಗೂ ಕೆಳವರ್ಗದವರ ಆಹಾರ ಧಾನ್ಯ ರಾಗಿಯ ನಡುವಿನ ಸಂಭಾಷಣೆಯನ್ನು ನಿರೂಪಿಸುವ ಕನಕದಾಸರ ಸೃಜನಶೀಲತೆ ಅತಿಶಯ. ಒಂದು ರೀತಿಯಲ್ಲಿ ರಾಮಧಾನ್ಯ ಚರಿತ್ರೆ ಇಂದಿನ ಬಂಡಾಯ ಸಾಹಿತ್ಯದ ಬೇರು, ನವ್ಯೋತ್ತರದ ಸೂರು ಎಂದರೆ ಬಹುಶಃ ತಪ್ಪಾಗಲಾರದು. ಇದನ್ನು ನಾವು ಮಕ್ಕಳಿಗೆ ಯಾವುದು ಪಿ ಯು ಸಿ ಸಾರಿ ಏನು ಪಿ ಯು ಸಿ ಓದುವಂಥ ಸಂದರ್ಭದಲ್ಲಿ ಅಥವಾ ಪ್ರೈಮರಿಯನ್ನು ಓದುವಂಥ ಸಂದರ್ಭದಲ್ಲಿ, ಪ್ರೌಢ ಸ್ಕೂಲ್ಗಳಲ್ಲಿ ಓದುವಂತಹ ಸಂದರ್ಭದಲ್ಲಿ ಇದನ್ನು ನಾವು ತಿಳಿಸ್ಕೊಡ್ತಾ ಹೋಗ್ತೀವಿ. ಯಾಕೆ ಇದು ಒಂದು ಏನದು ರಾಗಿ ಮತ್ತು ಯಾವ ರೀತಿ ನಮಗೆ ವೀಕ್ ರಾಗಿ ಮತ್ತು ಭತ್ತದ ನಡುವೆ ಇರುವಂತಹ ಅಥವಾ ರಾಗಿ ಮತ್ತು ಅಕ್ಕಿಯ ನಡುವೆ ಇರುವಂತಹ ವ್ಯತ್ಯಾಸಗಳನ್ನು ಅವರು ಯಾವ ರೀತಿ ತೋರಿಸ್ತಾರೆ ಮತ್ತು ಸಮಾಜದಲ್ಲಿರುವಂತಹ ವ್ಯತ್ಯಾಸಗಳು ಯಾವ ರೀತಿ ಇರುತ್ತೆ ಅದನ್ನು ರಾಮಧಾನ್ಯ ಚರಿತ್ರೆಯಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾರೆ. ಇದನ್ನು ನೆಕ್ಸ್ಟು ವಿಡಿಯೋದಲ್ಲಿ ನಿಮಗೆ ರಾಮಧಾನ್ಯ ಚರಿತ್ರೆ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ನಾನು ತಿಳಿಸ್ಕೊಡ್ತೀನಿ. ಯಾವ ರೀತಿ ರಾಗಿ ಮತ್ತು ಅಕ್ಕಿಯ ನಡುವೆ ಕಾನ್ವರ್ಸೇಷನ್ ಆಗುತ್ತೆ ಮತ್ತು ಯಾವ ರೀತಿ ಸಮಾಜವನ್ನು ಅವರು ವರ್ಣನೆಯನ್ನು ಮಾಡಿದ್ದಾರೆ ಅನ್ನೋದನ್ನು ಇಲ್ಲಿ ಅವರು ತಿಳಿಸ್ತಾ ಹೋಗ್ತಾರೆ. ನೆಕ್ಸ್ಟು ಹರಿಭಕ್ತ ಸಾರ. ಇದು ಹರಿಭಕ್ತ ಸಾರ ನೂರ ಹತ್ತು ಭಕ್ತಿ ಪಂಥಗಳಿರುವ ಗ್ರಂಥ. ಭಾಮಿನಿ ಷಟ್ಪದಿಯಲ್ಲಿ ಸರಳಗನ್ನಡದಲ್ಲಿ ರಚಿತವಾಗಿರುವಂತಹ ಈ ಗ್ರಂಥ ಕನ್ನಡದ ಭಗವದ್ಗೀತೆಯಂತಿದೆ. ಒಟ್ಟಿನಲ್ಲಿ ಕನಕದಾಸರ ಎಲ್ಲ ಕಾವ್ಯಗಳು ಕವಿ ಸಹಜವಾಗಿ ವರ್ಣನೆಗಳಿಂದಲೂ ಉಪಮೇಯಗಳಿಂದಲೂ ಶ್ರೀಮಂತವಾಗಿದ್ದು ಅವರ ಕಾವ್ಯ ಕೌಶಲ್ಯಕ್ಕೆ ಎಲ್ಲರೂ ಬೆರಗಾಗುವಂತೆ ಮಾಡಿದೆ ಎಂದರೆ ಉತ್ಪ್ರೇಕ್ಷೆ ಇಲ್ಲ ಅನ್ನೋದನ್ನ ಹೇಳ್ತಾ ಹೋಗ್ಬೋದು. ಅಂದರೆ ಕನಕದಾಸರು ಕೂಡ ತಮ್ಮ ಕಾವ್ಯಗಳನ್ನು, ಕೃತಿಗಳನ್ನು, ಕೀರ್ತನೆಗಳನ್ನು ತಮ್ಮದೇ ರೀತಿಯಲ್ಲಿ ಸಾಹಿತ್ಯಕ್ಕೆ ಹೆಚ್ಚು ಕೊಡುಗೆಗಳನ್ನು ಕೊಟ್ಟಂಥವ್ರು ಅಂತ ನಾವಿಲ್ಲಿ ಹೇಳ್ತಾ ಹೋಗ್ಬೋದು. ಹಾಗೆ ಕನಕದಾಸರ ಸಾಹಿತ್ಯಗಳನ್ನು ನೋಡುವಂಥ ಸಂದರ್ಭದಲ್ಲಿ ಜನರಿಗೆ ಯಾವ ರೀತಿ ತಟ್ಟುತ್ತೆ ಮತ್ತು ಯಾವ ರೀತಿ ಅವ್ರಿಗೆ ಕೀರ್ತನೆಗಳ ಅರ್ಥವನ್ನು ಮಾಡಿಸುತ್ತೆ ಮತ್ತು ಅವರ ಕೀರ್ತನೆಗಳು ಎಷ್ಟು ಪ್ರಾಮುಖ್ಯತೆಯನ್ನು ಹೊಂದಿದೆ ಅನ್ನೋದನ್ನ ನಾವು ತಿಳ್ಕೊಳ್ತಾ ಹೋಗಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಅದಕ್ಕೆ ನಾವು ಹೇಳಿದೆ ಮೋಹನ ತರಂಗಿಣಿ ಆಗಿರ್ಬೋದು, nalacharithre ಆಗಿರ್ಬೋದು, ರಾಮಧಾನ್ಯ ಚರಿತ್ರೆ ಆಗಿರ್ಬೋದು, ಹರಿಭಕ್ತ ಸಾರ ಆಗಿರ್ಬೋದು. ಇಲ್ಲಿ ಅವ್ರದ್ದೇ ಆದಂತಹ ಕ ಕೃತಿಯಲ್ಲಿ ಅಥವಾ ಕಾವ್ಯಗಳಲ್ಲಿ ಜನರಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದಿಷ್ಟೂ ಕೂಡ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.